ಉತ್ತರವನ್ನು ಒದಗಿಸಿದ್ದಾರೆ. ಈ ತಾ ಈ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ತಾಲೂಕು ಕ್ರೀಡಾಂಗಣಗಳಿದ್ದಾವೆ. ಕಳೆದ ಹಿಂದಿನ ಸಾಲುಗಳಲ್ಲಿ ಸುಮಾರು ಅರವತ್ತೊಂದು ಕೋಟಿ ಹದಿನೇಳು ಲಕ್ಷನ ಸ್ಟೇಡಿಯಂ ಡೆವಲಪ್ಮೆಂಟ್ಗೆ ಬಿಡುಗಡೆ ಮಾಡಿದ್ದೀವಿ ಅಂತ ಹಿಂದಿನ ವರ್ಷಗಳಲ್ಲಿ ಹೇಳಿದ್ದೀರಿ. ನನ್ನ ಒಂದು ಪ್ರಶ್ನೆಗೆ ಒಂದು ಸಮರ್ಪಕವಾದಂಥ ಉತ್ತರ ಇಲ್ಲ. ಮೂರನೇ ಇದರಲ್ಲಿ ಶೌಚಾಲಯವನ್ನು ನಿರ್ಮಾಣ ಆಗಿದೆ ಚನ್ನರಾಯಪಟ್ಟಣ ತಾಲೂಕಿನ ಕ್ರೀಡಾಂಗಣದಲ್ಲಿ ಅಂತ ಕೊಟ್ಟಿದ್ದೀರಿ, ಅದು ನಿರ್ಮಾಣ ಆಗಿಲ್ಲ. ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಪ್ಯಾರಾ ಒಲಿಂಪಿಕ್ಸ್ ಮತ್ತು ಏಷ್ಯಾಡ್ನಲ್ಲಿ ನಮ್ಮ ದೇಶದ ಕ್ರೀಡಾಪಟುಗಳು ಹೆಚ್ಚಿನ ಪದಕಗಳನ್ನು ಗಳಿಸಿರ್ತಕ್ಕಂಥದ್ದು ನಮ್ಮ ದೇಶದ ಒಂದು ಹೆಮ್ಮೆಯ ಸಂಕೇತ. ಆ ನಿಟ್ಟಿನಲ್ಲಿ ಸುಸಜ್ಜಿತವಾದಂಥ ಕ್ರೀಡಾಂಗಣಗಳನ್ನು ನಿರ್ಮಾಣ ಮಾಡುವಂಥದ್ದು ಸರ್ಕಾರದ ಮಹತ್ವವಾದಂಥ ಜವಾಬ್ದಾರಿ ಇದೆ. ಬಹುಶಃ ನಾವು ಚನ್ನರಾಯಪಟ್ಟಣ ಸ್ಟೇಡಿಯಂಗೂ ಕೂಡ ಹೆಚ್ಚಿನ ಅನುದಾನಕ್ಕೆ ಪ್ರಸ್ತಾವನೆಯನ್ನು ಕಳಿಸ್ಕೊಟ್ಟಿದ್ದೇವೆ. ಒಂದು, ಅದಕ್ಕೆ ತಮ್ಮ ಉತ್ತರ ಅನು ಲಭ್ಯತೆ ಆಧಾರದ ಮೇಲೆ ಅಂತ ತಾವು ನೀಡಿದ್ದೀರಿ. ಅದ್ರ ಜೊತೆಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷ ಈಗಾಗಲೇ ಡಿಸೆಂಬರ್ ತಿಂಗಳಲ್ಲಿದ್ದೇವೆ. ಇನ್ನು ಮಾರ್ಚ್ ಒಳಗಡೆ ಈ ಒಂದು ಪೂರ್ಣ ಈ ವರ್ಷ ಮುಗಿಯುವಂಥ ಸಂದರ್ಭ ಇದೆ. ಎಷ್ಟು ಅನುದಾನ ಕ್ರೀಡಾ ಇಲಾಖೆಯಲ್ಲಿ ಈ ಒಂದು ಕ್ರೀಡಾಂಗಣಗಳ ಅಭಿವೃದ್ಧಿಗೆ ನಿಗದಿಯಾಗಿದೆ, ಅದಕ್ಕೆ ಯಾವ ರೀತಿ ಸಹಕಾರ ಮಾಡ್ತೀರಿ ಅನ್ನೋದನ್ನ ಹೇಳ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.
ಸಭಾಧ್ಯಕ್ಷರೇ, ಸದಸ್ಯರು ಕೇಳಿದಂಥ ಪ್ರಶ್ನೆಗೆ ಈಗಾಗಲೇ ಕೂಡ ಈಗ ಕ್ರೀಡಾಂಗಣಗಳ ಅಭಿವೃದ್ಧಿ ಬಗ್ಗೆ ಕೂಡ ತಮ್ಮ ಶ್ರವಣಬೆಳಗೊಳದ ಚನ್ನರಾಯಪಟ್ಟಣದಲ್ಲಿ ಕೂಡ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈಗಾಗಲೇ ಕೂಡ ಮಾಡಿದ್ದೀವಿ. ಅದರಲ್ಲಿ ಶೌಚಾಲಯದ್ದು ಕೂಡ ಜಿಮ್ಮು ಮತ್ತು ಟ್ರ್ಯಾಕ್ ಮತ್ತು ಬಿಲ್ಡಿಂಗ್ನ ಇವೆಲ್ಲ ಕೂಡ ನೀವು ಈಗಾಗಲೇ ಕೂಡ ಹಂತ ಹಂತವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಾವು ಕ್ರೀಡಾಂಗಣ ಅಭಿವೃದ್ಧಿಯನ್ನು ಈ ಬಾರಿ ಇಲಾಖೆಯಲ್ಲಿ ನಾವು ಎ ಬಿ ಸಿ ಅಂತೇಳಿ ನಾವು ಮೂರು ಮೂರಾಗಿ ವಿಂಗಡಣೆ ಮಾಡ್ತಾ ಇದ್ದೀವಿ, ಜಿಲ್ಲಾ ಮತ್ತು ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ. ಇವತ್ತು ತಾಲೂಕು ಮಟ್ಟದಲ್ಲಿ ಸುಮಾರು ನಮಗಿನ್ನ ಕೂಡ ತಾಲೂಕು ಮಟ್ಟದಲ್ಲಿ ಕೆಲವು ಫಸ್ಟಾಗಿ ಅಂದರೆ ಅನ್ಫಿನಿಶ್ಡ್ ಯಾವ್ಯಾವ ಇದಾವೋ ಅದಕ್ಕೆ ಪ್ರಯಾರಿಟಿಯಾಗಿ ಕೊಡ್ತಾ ಇದ್ದೀವಿ ನಾವು. ಪ್ರಯಾರಿಟಿಯಾಗಿ ಕೊಟ್ಟು ಅದನ್ನು ಮುಗಿದ ಮೇಲೆ ಹಣಕಾಸಿನ ಲಭ್ಯತೆದ ಮೇಲೆ ಈಗಾಗಲೇ ಕೂಡ ನಮಗೆ ತೊಂಬತ್ತು ಕೋಟಿ ಮಾತ್ರನೇ ಹಣಕಾಸು ಲಭ್ಯ ಲಭ್ಯತೆ ಇದೆ.
ಮಾನ್ಯ ಮಾನ್ಯ ಸಚಿವರಿಗೆ, ಏಕೆಂದರೆ ಚನ್ನರಾಯಪಟ್ಟಣ ನಗರದಲ್ಲಿ ಒಂದು ಲಕ್ಷಕ್ಕಿಂತನೂ ಕೂಡ ಹೆಚ್ಚು ಪಾಪ್ಯುಲೇಷನ್ ಇದೆ, ಅತಿ ಹೆಚ್ಚು ಇನ್ಸ್ಟಿಟ್ಯೂಷನ್ಸ್ ಇದೆ, ಅಲ್ಲಿಗೆ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದೆ ಸರ್. ದಯಮಾಡಿ ಪ್ರಸ್ತಾವನೆಗೆ ಈ ಸಾಲಿನಲ್ಲಿ ಒಂದು ಪುರಸ್ಕಾರ ಮಾಡಿ ಹೆಚ್ಚಿನ ಅನುದಾನನ ಒದಗಿಸಬೇಕು ಅನ್ನೋದು ನನ್ನ ಒತ್ತಾಯ ತಮಗೆ.
ಇಲ್ಲ, ಖಂಡಿತವಾಗಿ ಇಲ್ಲ, ಖಂಡಿತವಾಗಿ ತಾವು ಕೇಳಿದಂಥ ಇದಕ್ಕೆ ತಾಲೂಕು ಮಟ್ಟದಲ್ಲಿ ಕೂಡ ಅಭಿವೃದ್ಧಿ ಮಾಡ್ಬೇಕಂತೇಳಿನೇ ಕೂಡ ಈಗ ಪೂರಕವಾಗಿ ಹಣಕಾಸು ಎಷ್ಟಿದೆನೋ ಅದನ್ನ ಅನ್ಫಿನಿಶ್ಡ್ ಆಗಿ, ಅಂದ್ರೆ ಇವತ್ತು ಸುಮಾರು ಹತ್ತಾರು ವರ್ಷಗಳಿಂದ ಯಾವ ನೆನೆಗೆ ಬಿದ್ದಿದ್ವೋ ಅದನ್ನು ಫಸ್ಟ್ ಮುಗಿಸ್ಬಿಡ್ತೀವಿ.
ಅಲ್ಲ, ಮಾನ್ಯ ಸಭಾಧ್ಯಕ್ಷರ ಮೂಲಕ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಏನಂದ್ರೆ ಸರ್, ಒಂದು ನಿಮಿಷ ಸರ್, ಏಕೆಂದ್ರೆ ಕ್ರೀಡೆ ಹೆಚ್ಚಿನ ಆದ್ಯತೆ ನೀಡುವಂಥದ್ದು ಸರ್ಕಾರಗಳ ಜವಾಬ್ದಾರಿ.
ಅದ ಎಸ್ ಹೇಳಿ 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 ಖಂಡಿತವಾಗಿ ಖಂಡಿತ
ಇವತ್ತಿನ ದಿನಗಳಲ್ಲಿ ನಮ್ಮ ದೇಶದ ಒಂದು ಪ್ರ ಶೈಕ್ಷಣಿಕ ಅದು ಕ್ರೀಡಾ ಪ್ರಗತಿ ಆಗ್ತಾ ಇದೆ.
ಪ್ರಶ್ನೆ ಕೇಳಿ, ಪ್ರಶ್ನೆ ಹೇಳಿ.
ಮೊನ್ನೆ ಸರ್ ತಡ್ರಿ ಸರ್, ಒಂದು ಮ- ದಯಮಾಡಿ ಮಾನ್ಯ ಸಭಾಧ್ಯಕ್ಷ, ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಈ ಒಂದು ಆರ್ಥಿಕ ವರ್ಷದಲ್ಲಿ ಹೆಚ್ಚಿನ ಅನುದಾನವನ್ನ ತಂದು
ಇಲ್ಲ, ತಮ್ಮ ಪ್ರಶ್ನೆ ಅರ್ಥ ಆಗ್ಬಿಟ್ಟಿದೆ, ಹೇಳ್ತೀವಿ, ಉತ್ತರ ಕೊಟ್ಬಿಡ್ತೀನಿ ನಾನು.
Very good.
Infrastructure ಡೆವಲಪ್ಮೆಂಟ್ಗೆ ಸ್ಟೇಡಿಯಂಗಳಿಗೆ ಅನುದಾನ ಬಿಡುಗಡೆ ಮಾಡಿ ಅನ್ನೋದು ನನ್ನ ಒತ್ತಾಯ ಸರ್.
ಇಲ್ಲ, ಖಂಡಿತವಾಗಿ ತಾವು ಕೇಳಿದಂಥದ್ದಕ್ಕೆ ಅನುದಾನನ ಬಿಡುಗಡೆ ಮಾಡೇ ಮಾಡೋಣ ಅಂತ.